ಸ್ಟಾರ್ಟ್ ಮಾಡೋಣ ಮಕ್ಕಳೇ. ಇವತ್ತು ನಿನ್ನೆಯ ದಿನ ನಾನು ಹಾಕಿ ಆಟಕ್ಕೆ ಸಂಬಂಧಪಟ್ಟ ಹಾಗೆ ಹಾಕಿ ಆಟಗಾರರ ಪರಿಚಯದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಅದೇ ವಿಷಯವನ್ನು ಇವತ್ತು ಚಟುವಟಿಕೆಯ ಮೂಲಕ ಪುಸ್ತಕ ವಾಚನವನ್ನು ಮಾಡೋಣ ನಾವು. ಹಾಕಿ ಆಟಗಾರರ ಪರಿಚಯ. ಮೊದಲನೇದಾಗಿ ಧ್ಯಾನ್ ಚಂದ್ ಅವರ ಬಗ್ಗೆ ಪುಸ್ತಕ ವಾಚನ ಮಾಡೋಣ. ಹೇಳ.
ಮೇಜರ್ ಧ್ಯಾನ್ ಚಂದ್ ಸಿಂಗ್ ಇವರು ಭಾರತದ ಮಹಾನ್ ಹಾಕಿಪಟು ಹಾಕಿಪಟು. ಇವರು ವಿಶ್ವದ ಅತ್ಯುನ್ನತ ಹಾಕಿಪಟು ಎಂಬ ಹೆಗ್ಗಳಿಕೆಯ ಪಾತ್ರರಾಗಿದ್ದರು. ಮೂರು ಬಾರಿ ಒಲಿಂಪಿಕ್ನಲ್ಲಿ ಇವರು ಭಾರತವನ್ನು ಹಾಕಿಯಲ್ಲಿ ಪ್ರತಿ ಪ್ರತಿನಿಧಿಸಿದರು. ಒಲಿಂಪಿಕ್ನಲ್ಲಿ ಮೂರು ಬಾರಿ ಚಿನ್ನದ ಪದಕ ಗೆದ್ದ ಭಾರತ ಹಾಕಿ ತಂಡದಲ್ಲಿ ಇವರ ಪಾತ್ರ ಪ್ರಮುಖವಾದದ್ದು. ಭಾರತ ಸರ್ಕಾರ ಇವರಿಗೆ ಭಾರತದ ಅತ್ಯುನ್ನತ ಪ್ರಜಾ ಪುರಸ್ಕಾರವಾದ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇವರ ಮೊದಲ ತರಬೇ ತರಬೇತುದಾರ ಪಂಕಜ್ ಗುಪ್ತಾರವರು ಇವರಿಗೆ ಚಂದ್ ಚಂದ್ರ ಎಂಬ ಬಿರುದು ಕೊಟ್ಟರು. ಅಲ್ಲದೆ ಇವರು ಮುಂದೊಂದು ದಿನ ಚಂದ್ರನ ಹಾಗೆ ಮಿನುಗುತ್ತಾರೆ ಎಂದು ಭವಿಷ್ಯ ನುಡಿದಿದ್ದರು. ಕಾರ್ಲಸ್ ಹಿಟ್ಲರ್ ಅವರು ಸಹ ಚಂದ್ ಅವರ ಸಾಧನೆಯನ್ನು ನೋಡಿ ತುಂಬಾ ಪ್ರಭಾವಿತರಾದರು. ಇವರ ಜರ್ಮನ್ ಸೇನೆಯಲ್ಲಿ
ಫೀಲ್ಡ್
ಫೀಲ್ಡ್ ಮಾರ್ಷಲ್ ಮಾರ್ಷಲ್ ಆಗಿ ಕೆಲಸ ನಿರ್ವಹಿಸಲು ಆಹ್ವಾನಿಸಿದರು.
ಮಾರ್ಷಲ್ ಆಗಿ
ಆದರೆ ಇವರು ಅದನ್ನು ಒಪ್ಪಲಿಲ್ಲ. ಧ್ಯಾನ್ ಚಂದ್ ಅವರು ಕ್ರೀಡೆಯಿಂದ ನಿವೃತ್ತಿ ಹೊಂದಿದ್ದರು.
ಹೊಂದಿದರು.
ಹೊಂದಿದರು. ನಂತರ ಇವರು ಪಟಿಯಾಲದಲ್ಲಿ ಎನ್ ಐ ಎಸ್ ಡಿಪ್ಲೊಮಾ ಪದವಿ ಪಡೆದರು. ಇವರ ಜನ್ಮ ದಿನವಾದ ಆಗಸ್ಟ್ ಇಪ್ಪತ್ತೊಂಬತ್ತು ದೇಶದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನವೆಂದು ಆಚರಿಸಲ್ಪಡುತ್ತದೆ.
Okay, claps. ನೀವು ಯಶವಂತ ಅಲ್ಲಿ ಹೋಗಿ ಜ್ವರ ಓದಬೇಕು, ತಪ್ಪಿಲ್ಲದ ಹಾಗೆ.
ಅಜಿತ್ ಪಾಲ್ ಸಿಂಗ್ ಇವರು ದೇಶದ ಹಾಕಿ ತಂಡದ ಉತ್ತಮ ಮಧ್ಯರಕ್ಷಕರಲ್ಲಿ ಒಬ್ಬರಾಗಿದ್ದರು. ಮೆಕ್ಸಿಕೋ ಒಲಿಂಪಿಕ್ಸ್ನಲ್ಲಿ ಭಾರತವನ್ನು ಪ್ರತಿನಿಧಿಸಿದರು. ಇವರು ಮೊಂಟ್ರಿಯಲ್ ಮೊಂಟ್ರಿಯಲ್ ಒಲಿಂಪಿಕ್ಸ್ನಲ್ಲಿ ತಂಡದ ನಾಯಕರಾಗಿದ್ದರು.
ಮೋಂಟ್ರಿಯಾಲ್
ಇವರು ಬ್ಯಾಂಕಾಕ್ ಮತ್ತು ಏಷ್ಯಾದ ಕ್ರೀಡೆಯಲ್ಲಿ ತಂಡದ ನಾಯಕರಾಗಿ ಬೆಳ್ಳಿಯ ಪದಕವನ್ನು ಗೆದ್ದ ಇವರು ಅತ್ಯುತ್ತಮ ಆಟದಿಂದಾಗಿಯೇ ಏಷ್ಯಾ ಏಷ್ಯನ್ ತಂಡಕ್ಕೆ ಆಯ್ಕೆಯಾಗಿದ್ದರು.
Very good, clap. Next, ಈ ಕಡೆ ಬಾ, ಇಲ್ಲಿ ಬಾ.
ಲೆಸ್ಲಿ ಕ್ಲೋಡಿಯಸ್.
ಲೆಸ್ಲಿ ಕ್ಲೋಡಿಯಸ್. ಹಾ.
ತಮ್ಮ ಕ್ರೀಡಾ ತಮ್ಮ ಕ್ರೀಡಾ ಬದುಕಿ ಬದುಕನ್ನು ಹಾಕಿಯಿಂದಲೇ ಪ್ರಾರಂಭಿಸಿದ ಇವರು ಭಾರತದ ಶ್ರೇಷ್ಠ ಮಧ್ಯ ರಕ್ಷಕರಲ್ಲಿ ಒಬ್ಬರೆನಿಸಿದ್ದಾರೆ.
ಒಬ್ಬರೆನಿಸಿದ್ದಾರೆ.
ಇವರು ಸತತ ಮೂರು ಬಾರಿ ಭಾರತವನ್ನು ಒಲಿಂಪಿಕ್ನಲ್ಲಿ ಒಲಿಂಪಿಕ್ಸ್ನಲ್ಲಿ ಪ್ರತಿನಿಧಿ ಚಿನ್ನದ ಪದಕ ಪದಕ ಗೆದ್ದ ಗೆದ್ದಿದ್ದಾರೆ.
ಗೆದ್ದಿದ್ದಾರೆ.
ಗೆದ್ದಿದ್ದಾರೆ. ಒಲಿಂಪಿಕ್ಸ್ ಹಾಕಿಯಲ್ಲಿ ಗರಿಷ್ಠ ಪದಕಗಳನ್ನು ಮೂರು ಚಿ ಮೂರು ಚಿನ್ನದ ಪದಕ, ಒಂದು ಬೆಳ್ಳಿಯ ಪದಕ ಪಡೆದುಕೊ ಪಡೆದುದಕ್ಕಾಗಿ ಇವರ ಹೆಸರು ಗಿನ್ನಿಸ್ ದಾಖಲೆಯ ಪುಸ್ತಕದಲ್ಲಿ ಸೇರಿದೆ. ಕ್ಲೋಡಿಯಸ್ ಇವರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ದೊರಕಿದೆ.
ಓಕೆ, ಕ್ಲಾಪ್ಸ್. ನೆಕ್ಸ್ಟ್ ಶ್ರುತಿ. ಜೋರಾಗಿ ಓದ್ಬೇಕು.
ಧನ್ರಾಜ್ ಪಿಳ್ಳೈ ಇವರು ನಮ್ಮ ದೇಶದ ಪ್ರಸಿದ್ಧ ಹಾಕಿ ಆಟಗಾರರಾಗಿದ್ದು, ತಮ್ಮ ಹದಿನೈದು ವರ್ಷಗಳ ಶ್ಲಾಘನೀಯ ಹಾಕಿ ಜೀವನದಲ್ಲಿ ನಾಲ್ಕು ಒಲಿಂಪಿಕ್, ನಾಲ್ಕು ವಿಶ್ವಕಪ್, ನಾಲ್ಕು ಚಾಂಪಿಯನ್ಸ್ ಟ್ರೋಫಿ ಮತ್ತು ನಾಲ್ಕು ಏಷ್ಯನ್ ಕ್ರೀಡೆಯಲ್ಲಿ ಭಾರತವನ್ನು ಪ್ರಸಿದ್ಧ ಪ್ರಸಿದ್ಧಿ ಪ್ರತಿನಿಧಿಸಿದ್ದಾರೆ.
ಪ್ರತಿನಿಧಿಸಿ.
ಇವರು ಬ್ಯಾಂಕಾಕ್ನಲ್ಲಿ ಏಷ್ಯನ್ ಗೇಮ್ ಬ್ಯಾಂಕಾಕ್ ಬ್ಯಾಂಕಾಕ್ನ ಏಷ್ಯನ್ ಗೇಮ್ಸ್ನಲ್ಲಿ ಅತ್ಯ ಅತ್ಯಧಿಕ ಗೋಲುಗಳನ್ನು ಬಾರಿಸಿ ಗೆಲುವಿಗೆ ಕಾರಣವಾಗಿ ಕಾರಣವಾದರು.
ಬ್ಯಾಂಕಾಕ್ ಬ್ಯಾಂಕಾಕ್ನ ಕಾರಣವಾದರು.
ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಸಿಡ್ ಸಿಡನ್ ವಿಶ್ ಸಿಡ್ನಿ ವಿಶ್ವಕಪ್ನಲ್ಲಿ ತಮ್ಮ ಅತ್ಯುನ್ನ ಅತ್ಯುನ್ನತ ಆಟವಾಗಿದ್ದಾಗಿ ಆಟದಿಂದಾಗಿ ವಿಶ್ವ ತಂಡಕ್ಕೆ ಆಯ್ಕೆಯಾದ ಏಕೈಕ ಭಾರತೀಯ.
ಸಿಡ್ನಿ ಆಟದಿಂದಾಗಿ
ಇವರು ರಾಜೀವ್ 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 ಗಾಂಧಿ ಖೇಲ್ ಖೇಲ್ ರತ್ನ ಪ್ರಶಸ್ತಿ ಹಾಗೂ ಪದ್ಮಶ್ರೀ ಪ್ರಶಸ್ತಿಗಳಿಂದ ಪುರಸ್ಕೃತರಾಗಿದ್ದಾರೆ.
ಗಾಂಧಿ ಖೇಲ್ ರತ್ನ ಪುರ ಪುರಸ್ಕೃತರಾಗಿದ್ದಾರೆ. Next, class.
ಇವರು ನಮ್ಮ ದೇಶ ದೇಶದ
ಯಾರು?
Doctor M P Ganesh.
Doctor M P Ganesh. ಕರ್ನಾಟಕದ ಕೊಡಗಿನಲ್ಲಿ ಹುಟ್ಟಿ ಭಾರತವನ್ನು ಮೂರು ವಿಶ್ವಕಪ್ನಲ್ಲಿ ಪ್ರತಿನಿಧಿಸಿದ ಡಾಕ್ಟರ್ ಎಂ ಪಿ ಗಣೇಶ್ ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾರ್ಸಿಲೋನಾ ಬಾರ್ಸಿಲೋನಾದಲ್ಲಿ ಕಂಚಿನ ಪದಕ, ಆಮ್
ಬಾರ್ಸಿಲೋನಾದಲ್ಲಿ, ಆಮ್ಸ್ಟರ್ಡಾಮ್ನಲ್ಲಿ,
ಆಮ್ಸ್ಟರ್ಡ್ಯಾಮ್ನಲ್ಲಿ ತಂಡದ ನಾಯಕ ನಾಯಕರಾಗಿ ಬೆಳ್ಳಿ ಪದಕ ಗೆದ್ದಿದ್ದರು.
ಮೂನಿಚ್ ಒಲಿಂಪಿಕ್ಸ್ನಲ್ಲಿ
ಮೂನಿಚ್ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ಗೆದ್ದಿದ್ದರು. ವಿಶ್ವ ಇಲೆ ಇಲೆವೆನ್ಗೆ ಆಯ್ಕೆ ಆಯ್ಕೆಯಾಗಿ ಹಲವು ವರ್ಷಗಳ ತನಕ ಏಷ್ಯಾ
ಇಲೆವೆನ್ಗೆ ಆಯ್ಕೆಯಾಗಿ ಏಷ್ಯಾ ತಂಡಕ್ಕೆ ಆಡಿದರು.
ಏಷ್ಯಾ ತಂಡಕ್ಕೆ ಆಡಿದರು. ಇವರಿಗೆ ಅರ್ಜುನ ಪ್ರಶಸ್ತಿ ದೊರಕಿದೆ. ಅದ ಅನೇಕ ವರ್ಷ ಭಾರತೀಯ ತಂಡಕ್ಕೆ ತರಬೇತುದಾರರಾಗಿ ಕಾಮನ್ ಕಾಮನ್ವೆಲ್ತ್ ಕಾಮನ್ವೆಲ್ತ್ ಮತ್ತು ಬ್ಯಾಂಕ್ ಬ್ಯಾಂಕ್
ಕಾಮನ್ವೆಲ್ತ್ ಮತ್ತು ಬ್ಯಾಂಕಾಕ್ ಏಷ್ಯಾ ಕ್ರೀಡಾಕೂಟಗಳಿಗೆ
ಬ್ಯಾಂಕ್ ಏಷ್ಯಾ ಕ್ರೀಡಾಕೂಟಗಳಿಗೆ ಇವರು ತರಬೇತಿ ಸಮಿತಿಯ ಅಧ್ಯಕ್ಷರಾದರು.
ಸಮಿತಿಯ
ಭಾರತ ಪ್ರತಿಷ್ಠಿತ ಪ್ರತಿಷ್ಠಿತ ಸಂಸ್ಥೆ ಭಾರತೀಯ ಕ್ರೀಡಾ ಪ್ರತಿ ಕ್ರೀಡಾ ಪ್ರಾಧಿಕಾರದ ಅಕ್ಷ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು.
ಸಂಸ್ಥೆಯಾದ ಪ್ರಾಧಿಕಾರದ ಸೇವೆ ಸಲ್ಲಿಸಿದ್ದಾರೆ.
ಮಮತಾ ಕಲಾಂ. ಮಮತಾ ಇವರು ಹರಿಯಾಣದವರಾಗಿದ್ದು, ಭಾರತೀಯ ಮಹಿಳಾ ಹಾಕಿ ತಂಡದ ಆಕ್ರಮಣಕಾರಿ ಆಟಗಾರ್ತಿಯಾಗಿದ್ದಾರೆ. ಇವರು ಭಾರತ ತಂಡದ ಪರವಾಗಿ ಪ್ರಾರಂಭಿಸಿ ಜೂನಿಯರ್ ಏಷ್ಯಾಕಪ್ನಲ್ಲಿ ಅತ್ಯಧಿಕ ಗೋಲ್ಗಳನ್ನು ಹೊಡೆದು ಪಂದ್ಯ ಪಂದ್ಯಾವಳಿಯ ಅತ್ಯುತ್ತಮ ಆಟಗಾರ್ತಿ ಪ್ರಶಸ್ತಿ ಪ್ರಶಸ್ತಿ ಗೆದ್ದಿದ್ದರು. ಇವರು ಬುಕ್ಸಾ ಬುಕ್ಸಾ ಬೂಸಾನ್ ಏಷ್ಯಾ ಏಷ್ಯನ್ ಗೇಮ್ಸ್ನಲ್ಲಿ ನಾಲ್ಕನೇ ಸ್ಥಾನ ಪಡೆದಿದ್ದಾರೆ.
ಬೂಸಾನ್ ಗೇಮ್ಸ್ನಲ್ಲಿ
ದೋಹಾ ಏಷ್ಯನ್ ಗೇಮ್ಸ್ನಲ್ಲಿ ಕಂಚಿನ ಪದಕ ಗೆದ್ದಿದ್ದು, ಏಷ್ಯಾ ಕಪ್ನಲ್ಲಿ ಮತ್ತು ಸಂಯುಕ್ತ ಕ್ರೀಡಾಕೂಟದ ಹಾಕಿ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಪಡೆದಿದ್ದರು.
ಹ್ಮ್ ಬಾ. ಪ್ರೀತಿಗೆ ಚಪ್ಪಾಳೆ. One two one two three one two three yes clap.
Suran Lata Devi. Suran Lata ಇವರು ಮಣಿಪುರದವರಾಗಿದ್ದು, Indira Gandhi Gold Cup hockey ಚಾಂಪಿಯನ್ಶಿಪ್ನಲ್ಲಿ ಆಡುವ ಮೂಲಕ ತಮ್ಮ ಅಂತಾರಾಷ್ಟ್ರೀಯ ಹಾಕಿ ವೃತ್ತಿ ಪ್ರಾರಂಭಿಸಿದರು. ಇವರು ಬ್ಯಾಂಕಾಕ್ನಲ್ಲಿ ಬೆಳ್ಳಿ ಪದಕವನ್ನು ಗೆದ್ದರು. ಎರಡು ಬಾರಿ ಏಷ್ಯಾ ಕಪ್ ಆಡಿ ಒಂದು ಬಾರಿ ದ್ವಿತೀಯ ಹಾಗೂ ಒಂದು ಬಾರಿ ಪ್ರಥಮ ಸ್ಥಾನ ಪಡೆದರು. ಸಂಯುಕ್ತ ರಾಷ್ಟ್ರಗಳ ಕ್ರೀಡಾಕೂಟದಲ್ಲಿ ಮತ್ತು ಆಫ್ರೋ ಏಷ್ಯನ್ ಗೇಮ್ಸ್ನಲ್ಲಿ ಪ್ರಥಮ ಸ್ಥಾನ ಪಡೆದರು. ಭಾರತ ಹಾಕಿ ತಂಡದ ನಾಯಕಿಯಾಗಿ ಹಲವು ವರ್ಷ ಇವರು ಸೆ ದೇಶವನ್ನು ಪ್ರತಿನಿಧಿಸಿದ್ದಾರೆ.
ಕೆಳಗಿಂದ ಓದು. Helen Mary.
Ellen Mary Vincent ಉನ್ನತ ಮಟ್ಟದ ಗೋಲ್ಕೀಪರ್ ಆಗಿದ್ದ ಇವರು ಕರ್ನಾಟಕದವರಾಗಿದ್ದು, ತಮ್ಮ ಮೊದಲನೆಯ ಅಂತಾರಾಷ್ಟ್ರೀಯ ಹಾಕಿ ಪಂದ್ಯವನ್ನು ಜರ್ಮನಿಯ ವಿರುದ್ಧ ಆಡಿದರು. ನೆದರ್ಲ್ಯಾಂಡ್ನ ಉಟ್ರೀಚ್ನಲ್ಲಿ ನಡೆದ ವಿಶ್ವಕಪ್ನಲ್ಲಿ ಭಾರತವನ್ನು ಪ್ರತಿನಿಧಿಸಿದ್ದು, ಇವರು ಎರಡು ಏಷ್ಯನ್ ಗೇಮ್ಸ್ನಲ್ಲಿ ಆಡಿ ಬ್ಯಾಂಕಾಕ್ನಲ್ಲಿ ಬೆಳ್ಳಿಯ ಪದಕವನ್ನು ಗಳಿಸಿದ್ದರು. ಎರಡು ಏಷ್ಯಾ ಕಪ್ನಲ್ಲಿ ಚಿನ್ನ ಮತ್ತು ಬೆಳ್ಳಿ ಪದಕ ಗೆದ್ದು ಏಷ್ಯಾ ಕಪ್ನಲ್ಲಿ ಅತ್ಯುತ್ತಮ ಗೋಲ್ಕೀಪರ್ ಪ್ರಶಸ್ತಿ ಗಳಿಸಿರುವ ಇವರು ಮೂರು ಸಂಯುಕ್ತ ಕ್ರೀಡಾಕೂಟಗಳ ಹಾಕಿ ಸ್ಪರ್ಧೆಯಲ್ಲಿ ಬೆಳ್ಳಿ ಮತ್ತು ಚಿನ್ನದ ಪದಕಗಳನ್ನು ಗೆದ್ದರು. ಆಫ್ರೋ ಏಷ್ಯನ್ ಗೇಮ್ಸ್ನಲ್ಲಿ ತಮ್ಮ ಗೋಲ್ ರಕ್ಷಣಾ ತಂತ್ರದಿಂದ ತಂಡವು ಪ್ರಥಮ ಸ್ಥಾನ ಪಡೆಯಲು ಕಾರಣರಾದರು. ಇಂದಿರಾ ಗಾಂಧಿ ಗೋಲ್ಡ್ ಕಪ್ನಲ್ಲಿ ತಂಡದ ನಾಯಕಿಯಾಗಿ ದ್ವಿತೀಯ ಸ್ಥಾನ ಪಡೆದರು.
ವೆರಿ ಗುಡ್. ಯಾರು ಯಾರು ಮತ್ತೆ ಹೊಸದಾಗಿ ಬಾರೋ, ಯಾರು?
ಮುಂದಕ್ಕೆ ಮುಂದಕ್ಕೆ.
ಧ್ಯಾನ್ ಚಂದ್.
ಧ್ಯಾನ್ ಚಂದ್. ಮೇಜರ್ ಧ್ಯಾನ್ ಚಂದ್ ಸಿಂಗ್ ಒಬ್ಬರು ಭಾರತದ ಮಹಾನ್ ಹಾಕಿಪಟು. ಇವರು ವಿಶ್ವದ ಅತ್ಯುನ್ನತ ಹಾಕಿಪಟು ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಮೂರು ಬಾರಿ ಒಲಿಂಪಿಕ್ಸ್ನಲ್ಲಿ ಇವರು ಭಾರತವನ್ನು ಹಾಕಿಯಲ್ಲಿ ಪ್ರತಿನಿಧಿ ಪ್ರತಿನಿಧಿಸಿದ್ದರು. ಒಲಿಂಪಿಕ್ಸ್ನಲ್ಲಿ ಮೂರು ಬಾರಿ ಚಿನ್ನದ ಪದಕ ಗೆದ್ದ ಭಾರತ ಹಾಕಿ ತಂಡದಲ್ಲಿ ಇವರ ಪಾತ್ರ ಪ್ರಮುಖವಾದದ್ದು. ಭಾರತ ಸರ್ಕಾರ ಇವರಿಗೆ ಭಾರತದ ಅತ್ಯುನ್ನತ ಪ್ರಜಾ ಪುರಸ್ಕಾರವಾದ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇವರ ಮೊದಲ ತರಬೇತಿ ತರಬೇತುದಾರರಾದಂತಹ ಪಂಕಜ್ ಗುಪ್ತರನ್ನು ಇವರಿಗೆ ಚಂದ್ ಚಂದ್ರ ಎಂಬ ಬಿರುದು ಕೊಟ್ಟರು. ಅಲ್ಲದೆ ಇವರು ಮುಂದೊಂದು ದಿನ ಚಂದ್ರನ ಹಾಗೆ ಮಿನುಗುತ್ತಾರೆ ಎಂದು ಭವಿಷ್ಯ ನುಡಿದಿದ್ದರು. ಅಡಾಲ್ಫ್ ಹಿಟ್ಲರ್ ಅವರು ಸಹ ಚಂದ್ ಅವರ ಸಾಧನೆಯನ್ನು ನೋಡಿ ತುಂಬ ಪ್ರಭಾವಿತ ಪ್ರಭಾವಿತರಾದರು. ಇವರು ಜರ್ಮನ್ ಸೇನೆಯಲ್ಲಿ ಫೀಲ್ಡ್ ಮಾರ್ಷಲ್ ಆಗಿ ಕೆಲಸ ನಿರ್ವಹಿಸಲು ಆಹ್ವಾನ್ ಆಹ್ವಾನಿ ಆಹ್ವಾನಿಸಿದರು.
ಆಹ್ವಾನಿಸಿದರು.
ಆದರೆ ಇವರು ಅದನ್ನು ಒಪ್ಪಲಿಲ್ಲ. ಧ್ಯಾನ್ ಚಂದ್ ಅವರು ಕ್ರೀಡೆಯಿಂದ ನಿವೃ ನಿವೃತ್ತಿ ಹೊಂದಿದರು.
ಹೊಂದಿದರು.
ನಂತರ ಇವರು ಪಾಟಿಯಾಲದಲ್ಲಿ ಎನ್ ಐ ಎಸ್ ಡಿಪ್ಲೊಮಾ ಪದವಿ ಪಡೆದರು. ಇವರ ಜನ್ಮ ದಿನಾಂಕ ಆಗಸ್ಟ್ ಇಪ್ಪತ್ತೊಂಬತ್ತು ದೇಶದಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನವೆಂದು ಆಚರಿಸಲ್ಪಟ್ಟು ಆಚರಿಸಲ್ಪಡುತ್ತದೆ.
Very good.
Ajit Lal Singh ಇವರು ದೇಶದ ಹಾಕಿ ತಂಡದ ಉತ್ತಮ ಅಧ್ಯಕ್ಷರಲ್ಲಿ ಇವರು ಒಬ್ಬರಾಗಿದ್ದರು. ಮೆಕ್ಸಿಕೋ ಒಲಿಂಪಿಕ್ನಲ್ಲಿ ಭಾರತವನ್ನು ಪ್ರತಿನಿಧಿಸಿ ಇವರು ಮಾಂಟ್ರಿಯಲ್ ಒಲಿಂಪಿಕ್ನಲ್ಲಿ ತಂಡದ ನಾಯಕರಾಗಿದ್ದರು. ಅವರು ಬ್ಯಾಂಕೋ ಬ್ಯಾಂಕಾಕ್ ಮತ್ತು ಟೆಹರಾನ್ ತೆರಾ ಏಷ್ಯಾವನ್ನು ಕ್ರೀಡೆಯಲ್ಲಿ ತಂಡದ ನಾಯಕರಾಗಿ ಬೆಳ್ಳಿಯ ಪದಕವನ್ನು ಗೆದ್ದು ಇವರು ಅತ್ಯುತ್ತಮ ಆಟದಿಂದಾಗಲೇ ಏಷ್ಯನ್ ತಂಡಕ್ಕೆ ಆಯ್ಕೆಯಾಗಿದ್ದರು.
ಎಸ್, ನೋಡಿ ಮಕ್ಕಳೇ, ಪುಸ್ತಕ ಓದುವುದು ಕೂಡ ಒಂದು ಚಟುವಟಿಕೆ. 10ನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀರಿ. ಉತ್ತಮ ರೀತಿಯಲ್ಲಿ ಪುಸ್ತಕವನ್ನು ಓದುವಂಥ ಹವ್ಯಾಸವನ್ನು ತಾವು ಇಟ್ಕೋಬೇಕು. ಇಷ್ಟು ಜನರಲ್ಲಿ ಬಾಲಕಿಯರಲ್ಲಿ ಚೆನ್ನಾಗಿ ಪುಸ್ತಕ ಓದಿದಂಥವ್ರು ಯಾರು ಅಂದರೆ ಲಿಖಿತ ಒಬ್ಬರು. ಎಸ್, ಅವಳಿಗೆ ಕ್ಲಾಪ್ಸ್ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು. ಎದ್ದು ನಿಂತ್ಕೋ, ಬಾಯಿ ಕಡೆ. ಬಾಲಕರಲ್ಲಿ ಮಧು ಪಾಪ. ಎಸ್, ಪುಸ್ತಕವನ್ನ ಉತ್ತಮ ರೀತಿಯಲ್ಲಿ ವಾಚನ ಮಾಡಿದ್ದಕ್ಕಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಕ್ಲಾಪ್ಸ್ ಮುಖಾಂತರವಾಗಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. Yes, clap clap. Okay, thank you.